ಇವತ್ತು ತೊಂಬತ್ತರ ಒಂದು ಸಂಭ್ರಮ. ನಮ್ಮ ಚಲನಚಿತ್ರ ಸತಿ ಸುಲೋಚನೆಯಿಂದ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮಾರ್ಚ್ ಮೂರರಂದು ಪ್ರಾರಂಭವಾದ ನಮ್ಮ ಈ ಕನ್ನಡ ಚಿತ್ರರಂಗದ ಒಂದು ಹಾದಿ ಇವತ್ತಿಗೂ ಸಂಭ್ರಮವಾಗಿ ಬಹಳಷ್ಟು ಕಲಾವಿದರನ್ನ ಮತ್ತೆ ನಮ್ಮ ಏನ್ ಹೇಳ್ತಾರೆ ಎಲ್ಲ ವಿಧವಾದ ಒಂದು ಕೆಲಸ ಕಾರ್ಯಗಳನ್ನ ಅದಕ್ಕೆ ಬೇಕಾಗಿರೋ ನೆಟ್ವರ್ಕ್ ಅನ್ನ ಬಹಳ ದೊಡ್ಡ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದೆ. ಆ ತೊಂಬತ್ತರ ವಸಂತವನ್ನ ಇವತ್ತು ಆಚರಿಸ್ಕೊಳ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಹಳೆ ಕಲಾವಿದರಿಂದ ಹಿಡಿದು ಹೊಸ ಕಲಾವಿದರು, ತಂತ್ರಜ್ಞರು, ನಮ್ಮ ಎಲ್ಲ ಒಂದು ಕಮಿಟಿ ಏನು ನಿರ್ಮಾಪಕರ ಸಂಘ ಇರ್ಬೋದು, ವಾಣಿಜ್ಯ ಮಂಡಳಿ ಪದಾಧಿಕಾರಿ ಇರ್ಬೋದು, ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರ್ಬೋದು, ಈ ಕಡೆ ನಿರ್ಮಾಪಕ ಸಂಘದ ಅಧ್ಯಕ್ಷರು ಅವ್ರ ಪದಾಧಿಕಾರಿಗಳಾಗಿರ್ಬೋದು, ಈ ಕಡೆ ಡೈರೆಕ್ಟರ್ ಅಸೋಸಿಯೇಷನ್ ಪದಾಧಿಕಾರಿಗಳು ಮತ್ತೆ ಅಧ್ಯಕ್ಷರಾಗಿರ್ಬೋದು, ಮತ್ತೆ ಎಲ್ಲ ವಿಧವಾದ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಬಹಳ ಆದರದಿಂದ ಎಲ್ಲರನ್ನೂ ಆಹ್ವಾನಿಸಿ ಈ ಒಂದು ಸಂಭ್ರಮವನ್ನ ಬಹಳ ಸಂಭ್ರಮವಾಗಿ ಆಚರಿಸಿದೆ, ಸ್ನೇಹಪೂರ್ವಕವಾಗಿ ಮಾಡಿದೆ. ಅದು ಇನ್ನೂ ಯಶಸ್ಸಿನ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಹೋಗ್ಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ
ನಮ್ಮ ಅಧ್ಯಕ್ಷರು ಸುರೇಶ್ ಅವರ ನೇತೃತ್ವದಲ್ಲಿ ಮತ್ತು ಆ ಒಂದು ಮಂಡಳಿಯಿಂದ ಸರ್ವರು ಸೇರಿ ಮಾಡಿರ್ತಕ್ಕಂಥ ತೊಂಬತ್ತನೇ ವರ್ಷದ ಸಂಭ್ರಮ ಹಾಗೂ ಲೋಗೋ ಬಿಡುಗಡೆ, ಯೂಟ್ಯೂಬ್ನ ವೆಬ್ಸೈಟ್ನ ಚಾನೆಲ್ನ ಬಿಡುಗಡೆಗಳು ತುಂಬಾ ಸಂತೋಷದ ವಿಷಯ. ಇಂಥ ಸಂತೋಷದ ಸಂದರ್ಭದಲ್ಲಿ ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಎಲ್ಲ ಹಿರಿಯ ನಟರಿಗೆ ಮತ್ತು ಸ್ವಾಮೀಜಿಯವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಿರ್ಮಾಪಕರು, ಪ್ರದರ್ಶಕರು ಎಲ್ಲರೂ ಬಂದಿದ್ದೀರಿ. ಆ, ಒಬ್ಬೊಬ್ಬರ ಹೆಸರನ್ನ ಆಗ್ಲೇ ಪ್ರಮೀಳಾ ಜೋಶಿ ಅವರು ಹೇಳಿರೋದ್ರಿಂದ ಮತ್ತೆ ನಾನು ರಿಪೀಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಭಾವಿಸ್ತಾ, ಆ, ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದಂತ ಸರ್ವರಿಗೂ ಶ್ರಮಪಟ್ಟು ಈ ಕಾರ್ಯಕ್ರಮದ ಕನಸನ್ನ ಹೊತ್ತು ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿರ್ತಕ್ಕಂಥ ಸರ್ವರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು. ಅನೇಕ ಆ, ಏಳು ಬೀಳುಗಳ ಮಧ್ಯೆ ತೊಂಬತ್ತು ವರ್ಷಗಳನ್ನ ಸಾಧಿಸಿರ್ತಕ್ಕಂಥದ್ದು ಬಹಳ ದೊಡ್ಡ ಸಂಗತಿ. ಇದಕ್ಕೆ ಕೊಡುಗೆಯಾಗಿ ಬಹಳಷ್ಟು ಜನ ಹಿರಿಯರು ಮೂಕಿ ಚಿತ್ರದಿಂದ ಈ ಒಂದು ಪ್ಯಾನ್ ಇಂಡಿಯಾ ಚಲನಚಿತ್ರದವರೆಗೂ ಕೂಡ ಚಿತ್ರರಂಗ ಸಾಗಿ ನಡೆದಿದೆ ಅಂತ ಹೇಳಿದ್ರೆ, ದಕ್ಷಿಣದ ಮತ್ತು ಉತ್ತರದ ಅನೇಕ ಭಾಷೆಗಳು, ಪ್ರಮುಖವಾಗಿ ಆ, ತೆಲುಗು, ಹಿಂದಿ, ತಮಿಳ್ ಈ ಎಲ್ಲ ಆ, ಭಾಷೆಗಳ ಮಧ್ಯೆ ನಮ್ಮ ಕನ್ನಡ ಆ, ಎಲ್ಲಿ ಮರೆಯಾಗ್ಬಿಡತ್ತೋ, ಸೊರಗಿ ಹೋಗ್ಬಿಡತ್ತೋ, ನಮ್ಮ ಚಲನಚಿತ್ರರಂಗ ಆ, ಅವರಿಗೆ ಸವಾಲನ್ನ, ಸ್ಪರ್ಧೆಯನ್ನ ಒಡ್ಡೋದು ಎಲ್ಲಿ ಕಷ್ಟ ಆಗುತ್ತೋ ಅಂದ್ಕೊಳ್ತಿದ್ದ ಕಾಲದಲ್ಲಿ ಆ, ಒಳ್ಳೆ ಒಳ್ಳೆಯ ಚಿತ್ರಗಳನ್ನ ನಿರ್ಮಾಣ ಮಾಡಿ ಶಬಾಷ್ ಅನ್ನೋ ರೀತಿಯಲ್ಲಿ ತೆರೆಗೆ ಬಂದು ಜನರ ಅಭಿಮಾನವನ್ನ ಗಳಿಸಿಕೊಂಡಿರ್ತಕ್ಕಂಥದ್ದು. ಇತ್ತೀಚಿನ ಎಲ್ಲ ನಟರು ಕೂಡ ಮತ್ತು ಹಳೆಯ ನಟರು ಕೂಡ, ನಿರ್ಮಾಪಕರು, ವಿಶೇಷವಾಗಿ ನಿರ್ಮಾಪಕರುಗಳು, ಅನೇಕ ಹಳೆಯ ಚಿತ್ರಗಳ ನಿರ್ಮಾಪಕರು ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಬಹಳಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅದನ್ನ ಈಗ ಹೇಳ್ಕೊತಾ ಹೋದ್ರೆ ಹಿರಿಯರು ಹೇಳೋದು ಸರಿ ಇರುತ್ತೆ. ಬಂಗಾರದ ಮನುಷ್ಯದಂತಹ ಚಿತ್ರ ನಮ್ಗೆ ಈ ಈಗಲೂ ಕೂಡ ಕಣ್ಣಲ್ಲಿ ಕಟ್ಟಿದ ಹಾಗಿದೆ. ಹಾಗೆ ಉದಾಹರಣೆಗಳು ಬಹಳಷ್ಟು ಇದೆ.
ಅದರ ಜೊತೆಗೆ ನಮ್ಮ ಚಿತ್ರರಂಗದ ಟಿ ಸ್ಟುಡಿಯೋಸ್ನ ಸಹಯೋಗದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಆರಂಭಿಸುತ್ತಿರುವ ಯೂಟ್ಯೂಬ್ ಚಾನಲ್ ಅಧಿಕೃತವಾಗಿ ಬಿಡುಗಡೆಯಾಗಿದೆ. ಅದಕ್ಕೂ ಶುಭಾಶಯ ಕೋರ್ತಾ ಇದ್ದೀನಿ. ಈ ಸಮಾರಂಭ ನಿಜವಾಗ್ಲೂ ನಮ್ಮ ಹೃದಯದಲ್ಲಿ ಯಾವತ್ತೂ ಇರುತ್ತೆ. ಸಿನಿ ತೊಂಬತ್ತು, ಆ ತೊಂಬತ್ತರಲ್ಲಿ ಬಹುಶಃ ಐವತ್ತೇಳು ವರ್ಷ ನಮ್ಮದು ಬಹಳ ಇದೆ. ಈ ತೊಂಬತ್ತು ವರ್ಷ ಕಳೆದಿರುವ ಚಿತ್ರರಂಗ ತೊಂಬತ್ತೈದು ದಿವಸ ಕಳೆದಂಗೆ ಇದೆ. ಅಷ್ಟು ವಿಶ್ವಾಸ, ಅಷ್ಟು ಪ್ರೀತಿ, ಅಷ್ಟು ಆದರ, ಅಷ್ಟು ಅಭಿಮಾನ, ಅಷ್ಟು ಗೌರವ, ಒಬ್ಬರಿಗೊಬ್ಬರು ಸಹಯೋಗದಲ್ಲಿ ನಡೆಸ್ತಾ ಇರೋ ಈ ಒಂದು ಚಲನಚಿತ್ರ, ಇದಕ್ಕೆ ವಾಣಿಜ್ಯ ಮಂಡಳಿ, ಇವೆಲ್ಲರಿಗೂ ಈ ಕಾರ್ಯಕ್ರಮ ಶುರು ಮಾಡಿ, ಆರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ನಡೆಸಿರೋದಕ್ಕೆ ನಾನು ಹಾರ್ದಿಕ ವಂದನೆ ಅರ್ಪಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಶುರು ಮಾಡಿದ ಇವರೆಲ್ಲರಿಗೂ ಒಳ್ಳೆಯದಾಗಲಿ, ಶುಭಾಶಯಗಳು. Thank you.
YouTube channel, website, Twitter ಪ್ರತಿಯೊಂದು ನಾವು ಕೂಡ ನಾವು ಸ ಪ್ರಾರಂಭ ಮಾಡ್ತಾ ಇದ್ವಿ. ಬಹಳ ವರ್ಷಗಳಾದ ಇದು ನೆನೆಗುದಿಗೆ ಮಾಡಬೇಕು ಅಂತ ಇತ್ತು. ಇವತ್ತು ಅಧಿಕೃತ ಮಾಡುವ ಒಂದು ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ದಿನ ಇದು ಪ್ರಾರಂಭ ಮಾಡ್ತಾ ಇದ್ವಿ. ಇದು ಇದನ್ನೆಲ್ಲ ಸದುಪಯೋಗ ಮಾಡ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಇವತ್ತಿಂದ ಕರ್ನಾಟಕ ಚಲನಚಿತ್ರದಿಂದ ನಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನ ಎಲ್ಲರೂ ಸದುಪಯೋಗ ಪಡಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ನಮಸ್ಕಾರ. ಟೀಸರ್ಗಳು ಎಲ್ಲದನ್ನು ಕೂಡ ನಾವು ವಾಣಿಜ್ಯ ಮಂಡಳಿಯಿಂದಲೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನ ಎಲ್ಲರೂ ಯೂಸ್ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
Official YouTube.